ಏನು ಭಾವಯ್ಯ, ನನ್ನನ್ನು ಕಂಡಾಗಲೆಲ್ಲ ತಲೆ ತಗ್ಗಿಸುತ್ತಿ ನಮಸ್ಕಾರ ಮಾಡುತ್ತಿ, ಯಾಕಿದು?
ಹೌದು ದೇವ, ನಮ್ಮ ಐವರನ್ನು ನಮ್ಮ ತಾಯಿಯಾದ ನಿನ್ನ ಬಳಿಗೆ ಕರೆತಂದು ಕಾಯಬೇಕು ಐವರನ್ನು ಎನ್ನುವ ಹಾಗೆ ಹೇಳಿದವಳು.
ಈ ಕಾಯ ನನ್ನದಲ್ಲ, ಇನ್ನು ನಿನ್ನದ್ದು ಅಂತ ಆಡಿದ್ದೆವು.
ಆ ಸಂದರ್ಭದಲ್ಲಿ ನೀನಾಡಿದಂತಹ ಮಾತು, ಆ ಪಾಂಡವರು ನನ್ನ ಪ್ರಾಣದಂತೆ ಅವರನ್ನು ನಾನು ರಕ್ಷಣೆ ಮಾಡಿಕೊಳ್ಳುತ್ತೇನೆ ಎನ್ನುವ ಹಾಗೆ.
ಮಮ ಪ್ರಾಣಾಹಿ ಪಾಂಡವ.
ಹೌದು, ಅದೇ ರೀತಿಯಲ್ಲಿ ನಮ್ಮನ್ನು ರಕ್ಷಣೆ ಮಾಡುತ್ತಾ ಬಂದವನು ನೀನು.
ಅದಕ್ಕೆ ಎಮ್ಮಿನಿತು ಕೊರತೆ ಆಗಲಿಲ್ಲ, ಮತ್ತೇನು ಹೀಗೆ?
ಈ ಸಂದರ್ಭದಲ್ಲಿ ನನ್ನ ಮನಸ್ಸಿನಲ್ಲಿ ಒಂದು ಜಿಜ್ಞಾಸೆ ಹುಟ್ಟಿಕೊಂಡಿದೆ.
ಜಿಜ್ಞಾಸೆ?
ನನ್ನ ಮನಸ್ಸಿನಲ್ಲಿ ಯಾವುದೇ ಒಂದು ಸಂಶಯಗಳು ಇದ್ದರೂ ಅದನ್ನು ನಿನ್ನಲ್ಲಿ ಹೇಳಿಕೊಳ್ಳುವುದರ ಮುಖೇನ ಪರಿಹಾರವನ್ನು ಕಂಡು ಹುಡುಕುವವ ನಾನು.
ಏನಯ್ಯ ಅದು?
ದೇವಾ,
ಗರುಡ ಕೌರವನೂರ್ತಿ ದ್ವೈಪಾಯನ
ಹೌದು
ಕೆರೆಯೊಳಗಿಪ್ಪನಂತೆ
ಹೌದು ದೇವರೇ.
ನೆರನಾಗುತ್ತಿರುವುದು ನಮಗೆ ಸರಸಿಯೊಳಡಗಿದವರ ಇರಿದುಕೊಳ್ಳುವುದು ಅವ ಪರಿನಿಧಿಗಿದು ಬಲ ಸ್ವಾಮಿ ಲಾಲಿಪುದು ಮತ ಮತ್ವಿಖ್ಯಾತ ಸ್ವಾಮಿ ಲಾಲಿಪುದು ಮತ ಸ್ವಾಮಿ.
ಓ ಪರಮಾತ್ಮ, ನಾನಾಡುವಂತಹ ಮಾತುಗಳನ್ನು ಪ್ರೀತಿಯಿಂದ ಕೇಳಬೇಕು.
ಏನಯ್ಯ? ಖಂಡಿತವಾಗಿಯೂ ಕೇಳೋಣ.
18ನೆಯ ದಿನದ ಯುದ್ಧ ಕೊನೆಯ ಕ್ಷಣ ಇದು.
ನಮಗಿದು ಪರಿಸಮಾಪ್ತಿ ಅಂತ ಅನ್ನಿಸುತ್ತಾ ಉಂಟು.
ಖಂಡಿತ ಹೌದು. ಆದರೆ ಈ ಸಂದರ್ಭದಲ್ಲಿ ಭೀಮ ಹಾಗೂ ಕೌರವ ಘನಘೋರವಾದ ಯುದ್ಧವೇ ಸಂಘಟಿಸ್ತಾ ಇತ್ತು.
ಹ್ಮ್ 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 ಹೌದಲ್ಲ?
ಆ ಸಂದರ್ಭದಲ್ಲಿ ಕೌರವ ಒಮ್ಮಿಂದೊಮ್ಮೆಲೆ ಕಣ್ಮರೆಯಾದ, ರಣಕ್ಷೇತ್ರದಿಂದ ಪಲಾಯನಗೈದ, ಎತ್ತ ಹೋದ ಎನ್ನುವ ಹಾಗೆ ಯಾರಿಗೂ ಅರಿವಾಗಲಿಲ್ಲ.
ಹ್ಮ್ ಕಣ್ಮರೆಯಾದ. ಓಹೋ. ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ನನ್ನ ತಮ್ಮ ಭೀಮನ ಬೇಹಿನ ತರ ಒಂದು ವಿಚಾರವನ್ನು ತಿಳಿಸಿದ್ದಾನೆ.
ಏನಂತೆ?
ದ್ವೈಪಾಯನ ಸರೋವರದಲ್ಲಿ ಕೌರವ ಅಡಗಿ ಕುಳಿತುಕೊಂಡಿದ್ದಾನಂತೆ.
ಒಳ್ಳೆಯ ಸಂದರ್ಭವೇ ಆಯಿತು.
ಯಾಕೆ?
ಹುಡುಕುವ ಬಳ್ಳಿ ಕಾಲಿಗೆ ಸಿಕ್ಕಿದ ಹಾಗಾದ ಬಳಿಕ ಆಲೋಚಿಸಲಿಕ್ಕಿಲ್ಲ, ಹೋಗುವ ಕೊಲ್ಲುವ.
ದೇವರೇ, ಏನು ದೇವರೇ ನೀವೇ ಈ ರೀತಿಯಾಗಿ ಮಾತಾಡುವುದಾ?
ಹೋಗುವ ಹೋಗುವ ಹೋಗುವ. ಅಂದ್ರೆ ನಾನು ಮಾತಾಡಿದ್ದು ಸರಿ ಇಲ್ಲ ಅಂತ ಹೇಳುವುದಾ?
ಹಾಗಲ್ಲ ದೇವರೇ, ಒಂದು ಯುದ್ಧ ಧರ್ಮ ಎನ್ನುವ ಹಾಗೆ ಉಂಟು.
ಮತ್ತೆ? ಹ್ಮ್
ರಣಕ್ಷೇತ್ರದಿಂದ ಓಡಿ ಹೋದವನನ್ನು, ಹುಲ್ಲು ಕಡ್ಡಿ ಕಚ್ಚಿದವನನ್ನು, ಹುತ್ತ ಏರಿದವನನ್ನು ಕೊಲ್ಲಕೂಡದು ಎನ್ನುವ ಹಾಗೆ ಯುದ್ಧದ ನೀತಿ ಉಂಟಲ್ವೇ ದೇವ?
ಹಾ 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 ಹೀಗೆ ಹೇಳ್ತೀಯ ನೀನು?
ಹೌದು.
ಕೇಳು ಧರ್ಮಜ ಮಾತ ನಾ ಬೇಡುವಿನಿ ಯಮಗಾಗ.
ಕೇಳು ಧರ್ಮದ ಮಾತ, ನಾ ಬೇಡುವಿರಿ ಯಮಜಾತ. ರೂಳರ ಮತಿಸು ಶೀಲರ ಪಾಲಿಪ ಶಿರವು ಎಮ್ಮತಿ ಪಾದರ ಬಿರುದದು. ಕೇಳು ಧರ್ಮದ ಮಾತ, ಬೇಡುವಿರಿ ಯಮಜಾತ. ಧರ್ಮದ ಮಾತ.
ಧರ್ಮರಾಯ, ಅಡಿ ಇಡುವ ಕಾಲಕ್ಕೆ ಧರ್ಮ ಎನ್ನುವಂತಹ ದೃಷ್ಟಿಯಿಂದ ಎಲ್ಲವನ್ನು ಕಾಣಬೇಕು ಅನ್ನುವುದನ್ನೇ ಮೈಗೂಡಿಸಿಕೊಂಡ ಕಾರಣ ನೀನು ಧರ್ಮರಾಯ.
ಪರಮಾತ್ಮ. ಹ್ಮ್. ಆ.
ಅರ್ಥಾತ್ ಧರ್ಮವೇ ಮೂರ್ತಿಮೆತ್ತಾಗಿ ಧರೆಯೊಳಗೆ ಅವತರಿಸಿದೆಯೋ ಎನ್ನುವ ಹಾಗೆ ಮಂದಿಗಳೆಲ್ಲವರು ಭಾವಿಸುವ ತರದಲ್ಲಿ ನೀ ಬದುಕುತ್ತಾ ಇದ್ದಿ.
ಹ್ಮ್. ಹೌದು ದೇವರು.
ಅದಕ್ಕೆ ನಾನು ಯಾವ ಕಾರಣಕ್ಕೂ ಚ್ಯುತಿ ಬರುವ ಹಾಗೆ ವ್ಯವಹಾರ ಮಾಡುವುದೇ ಇಲ್ಲ, ಒಪ್ಪುತ್ತೇನೆ.
ಹ್ಮ್ ಹ್ಮ್. ಆ.
ಆದರೆ ಧರ್ಮದ ನೆಲೆಯನ್ನು, ಧರ್ಮದ ಬೆಲೆಯನ್ನು ಯಾವ ಕಾರಣಕ್ಕಾದ್ರೂ ಹೀಗೆಯೇ ಅಂತ ಯಾರಿಂದಾದ್ರೂ ವ್ಯಾಖ್ಯಾನಿಸುವುದಕ್ಕಾಗಿದೋ ಹೇಳು.
ಹ್ಮ್. ಹ್ಮ್. ಆ. ಇಲ್ಲ ದೇವ್ರೆ.
ಹಾಗಾದ್ರೆ ಧರ್ಮ ಅನ್ನುವುದು ಹೇಗೆ?
ಹೇಗೆ?
ಅದು ಗುಹ್ಯವಾದದ್ದು.
ಹ್ಮ್.
ಅದನ್ನು ಬಿಡಿಸಿ ನೋಡಿದಷ್ಟು ನೋಡಿದಷ್ಟು ಅದು ವಿಸ್ತಾರವಾಗಿ ವಿಶಾಲವಾಗಿ ಹಬ್ಬಲ್ಪಟ್ಟಿದೆ.
ಆ. ಹ್ಮ್.
ಆದರೆ ನಾವು ಓದಿದ ಶಾಸ್ತ್ರವೋ, ನಾವು ಓದಿದ ಪುರಾಣವೋ, ಅಥವಾ ಅರ್ಥವಿಸಿಕೊಂಡ ಮೀಮಾಂಸೆಗಳು ಇವೆಲ್ಲವೂ ಕೂಡ ನಮ್ಮ ಬದುಕಿಗೆ ಧರ್ಮ ಹೀಗೆ ಅಂತ ಆಚರಿಸುವುದಕ್ಕೆ ವ್ಯವಹಾರಕ್ಕೆ ಅವಕಾಶ ಲಭ್ಯ ಮಾಡಿಕೊಟ್ಟಿದೆ.
ಹ್ಮ್. ಹ್ಮ್. ಆ. ಹ್ಮ್. ಹ್ಮ್. ಆ. ಓಹೋ, ಏನು ದೇವ್ರೆ?
ಮತ್ತೊಂದು ವಿಭಾಗದಿಂದ ಆಲೋಚಿಸು. ಮರಣವನ್ನೀದಿದಂತಹ ಜೀವನಿಗೆ ಆ ಶೈಮಿನಿಯಲ್ಲಿ ದಂಡಧರನಾದ ಯಮಧರ್ಮ ಅದನ್ನು ಸರಿಯಾಗಿ ವಿವೇಚಿಸಿ ಅವನಿಗೆ ಶಿಕ್ಷೆಯನ್ನು ರಕ್ಷೆಯನ್ನು ಒದಗಿಸ್ತಾರೆ.
ಹ್ಮ್. ಹ್ಮ್. ಆ. ಹ್ಮ್.
ಆ ಯಮನಂತೆಯೇ ಧರೆಯಲ್ಲಿ ಧರ್ಮವನ್ನು ಕಾಯುವವರು ಯಾರು ಕೇಳಿದರೆ ನೃಪಾಲಕ ವಂಶದಲ್ಲಿ ಉದಿಸಿದ ನೀವುಗಳೇ ಆಗಿದ್ದೀರಿ.
ಯಾರು? ಹ್ಮ್.
ಆ ಕಾರಣದಿಂದಲಾಗಿಯೂ ಈಗ ನೀವು ಮಾಡುವುದು ಧರ್ಮಯುಕ್ತವಾದ ಕಾರ್ಯವೇ ಆಗ್ತದೆ.
ಆ.
ಯಾಕೆ ಗೊತ್ತಾ?
ಯಾಕೆ ದೇವ್ರೆ?
ನೀರೊಳಗೆ ಅಡಗಿರುವವನನ್ನು ನಾವು ಕೊಲ್ಲಬಹುದೇ ಅಂತ ಆಡುತ್ತಾ ಇದ್ವಿ.
ಹೌದು.
ಯಾವಾಗ ಯೋಧ ಧರ್ಮ ಪಾಲಿಸಬೇಕಾದ್ದು ಗೊತ್ತಾ?
ಯಾವಾಗ?
ಅದು ಯುದ್ಧ ಕ್ಷೇತ್ರದಲ್ಲಿ ದ್ವಂದ್ವ ನಿರ್ಣಯವಾದ ಕಾಲಕ್ಕೆ ಶಸ್ತ್ರವಿಹೀನತೆಯನ್ನು ಒಳಗಾದವಾಗ ಪ್ರಾಣರಕ್ಷಣೆಗೆ ಮಾಡುವ ಯೋಧ ನ್ಯಾಯವನ್ನು ಮಾತ್ರ ಒಪ್ಪುವುದಕ್ಕೆ ಬರ್ತದೆ.
ಹ್ಮ್. ಆ. ಹ್ಮ್.
ಈ ಯುದ್ಧಾಪರಾಧಿ ಅಂತ ಒಂದು ಉಂಟು.
ಹ್ಮ್.
ಯುದ್ಧಕ್ಕೆ ಕಾರಣೀಭೂತನಾಗಿ ಸಮಸ್ತರ ಹನನಕ್ಕೆ ಕಾರಣನಾಗಿ ನಮ್ಮಿಂದ ಹಿಂದಕ್ಕಿರಬಹುದಾದ ವಂಶದ ಕೆಲವು ವಿಚಾರಗಳು, ನಮ್ಮಿಂದ ಮುಂದಕ್ಕೆ ಬರಬಹುದಾದ ಸಂತತಿಗಳು ಎಲ್ಲವೂ ನಶಿಸುವ ಹಾಗೆ ಮಾಡುವಂತಹ ಒಬ್ಬ ಯುದ್ಧಾಪರಾಧಿ ತನ್ನ ಪ್ರಾಣರಕ್ಷಣೆಗೆ ಬೇಕಾಗಿ ನೀರೊಳಗೆ ಅಡಗಿ ಕುಳಿತು ನಾಳಿನ ದಿವಸ ಮತ್ತೆ ಎದ್ದು ಬಂದು ಅಂತಹದೇ ಕರ್ಮದಲ್ಲಿ ತೊಡಗುತ್ತಾನೆ ಅಂತಾದ್ರೆ ಅವನನ್ನು ಕೊಲ್ಲುವುದಕ್ಕೆ ನ್ಯಾಯವೂ ಉಂಟು, ಧರ್ಮವೂ ಉಂಟು.
ಆ. ಹ್ಮ್. ಆ. ಹ್ಮ್. ಹ್ಮ್. ಆ. ಹ್ಮ್. ಆ. ಹ್ಮ್.
ಹಾಗಾಗಿ ಕೊಲ್ಲಬಹುದು.
ದೇವರೇ, ನೀನು ಏನು ಹೇಳ್ತಾ ಇದ್ದಿ ದೇವರೇ?
ಏನು?
ಈ ಪ್ರಪಂಚದಲ್ಲಿರುವ ದುಷ್ಟರನ್ನು ಕೊಂದು ಶಿಷ್ಟರನ್ನು ಪರಿಪಾಲನೆ ಮಾಡಿದವನು ನೀನು.
ಅದುವೇ ಧರ್ಮ ತಾನೆ.
ಆದರೆ ಈ ಸಂದರ್ಭದಲ್ಲಿ ಅವರೆಲ್ಲ ದುಷ್ಟರಿದ್ದಾರೆ. ಆದರೆ ಈ ಕೌರವ ಏನು ತಪ್ಪು ಮಾಡಿದ್ದಾನೆ ದೇವರೇ?